ಎಲ್ರಿಗೂ ನಮಸ್ಕಾರ. ಗುರು ಗುರು ಅಂದರೆ ವ್ಯಕ್ತಿಯಲ್ಲ, ಶಕ್ತಿ, ಜ್ಞಾನ. ಅಜ್ಞಾನದಿಂದ ಜ್ಞಾನದ ಕಡೆ ನಮ್ಮನ್ನು ಕರ್ಕೊಂಡು ಹೋಗೋದೇ ಗುರು. ಅಂಧಕಾರದಿಂದ ಬೆಳಕಿನ ಕಡೆಗೆ ದಾರಿ ತೋರಿಸುವವನೇ ಗುರು. ಎಲ್ಲರ ಜೀವನದಲ್ಲೂ ಗುರು ಪ್ರವೇಶ ಆದರೆ ಅವರ ಜೀವನವೇ ಸಾರ್ಥಕ ಆಗುತ್ತೆ. ಅಜ್ಞಾನ ತುಂಬಿದರೆ ಜೀವನವನ್ನು ಸಾರ್ಥಕವಾಗಿಸ್ಕೊಳ್ಳೋಕ್ಕೆ ನಮಗೆ ಸಾಧ್ಯನೇ ಆಗಲ್ಲ. ಅಂಥ ಒಂದು ಗುರುಸ್ತುತಿಯ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಗುರು ಮೂಲವನ್ನು, ನದಿ ಮೂಲವನ್ನು ತಿಳ್ಕೊಳ್ಳೋಕ್ಕೆ ಆಗಲ್ಲ. ಆದರೂ ಇಲ್ಲೊಂದು ಸ್ತುತಿಯ ಮೂಲಕ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಅಂದರೆ ಕೇಳಿ ಆನಂದಿಸಿ, ನೀವು ದಿನನಿತ್ಯದಲ್ಲಿ ಇದನ್ನು ಪಠಣೆ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪರಮಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವನಂಬಿರ ಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರ ಬೇಕಂತೆ, ಧೃತಿಗೆಡದೆ ತಾನಿರ ಬೇಕಂತೆ. ಪಾಪಿಗೆ ತಾ ಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಕುಟಿಲರಿಗೆ ಒಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗದಂತೆ, ಕುಹಕಿಗೆ ಎಂದು ಸಿಗದಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಜ್ಞಾನವೇ ತನ್ನುಸಿರಾಗಿಹುದು, ಉಸಿರಲೆ ಪಾವನವಾಗಿಹುದು. ಸೇವೆಯೇ ಸಾಧನೆ ಯಾಗಿಹುದು, ಗುರು ಕರುಣೆಯೇ ಧನ್ಯನ ಮಾಡುವುದು, ಗುರು ಕರುಣೆಯೇ ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಶರಣಾಗತರನು ಕಾಯುವನು, ಪರಮಾನಂದವನು ನುಡಿಸುವನು. ನಿಜ ಭಕ್ತಿಗೆ ಗುರು ತಲೆಬಾಗುವನು, ಭವಜಲದಿಯ ದಾಟಿಸಿ ಕಾಯುವನು, ಭವಜಲದಿಯ ದಾಟಿಸಿ ಕಾಯುವನು. ನಾನೀನೆಂಬುದ ನಳಿಯೆಂದ, ಮದಮತ್ಸರಗಳನ್ನು ಸುಡು ಎಂದ, ದುರುಳರಿಗೆ ತಾದೂರೆಂದ, ದುರಂಕಾರಿಗೆ ತಾನು ಸಿಗನೆಂದ, ದುರಂಕಾರಿಗೆ ತಾನು ಸಿಗನೆಂದ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಸದ್ಗುರು ದೊರೆವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ಸಾರುತ್ತಲಿರುವವು ಶಾಸ್ತ್ರಗಳು, ಗುರು ಪರಮೇಶ್ವರನು ಇಹನೆಂದು, ಗುರು ಪರಮೇಶ್ವರನು ಇಹನೆಂದು. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿತ್ರಣ ನೀ ಗುರುವೇ. ಗುರು ಕನ್ಯೇಶ್ವರ ಬಾ ಗುರುವೇ, ಕರ ಜೋಡಿಸಿ ನಾಶಿರ ಬಾಗಿರುವೆ, ಕರ ಜೋಡಿಸಿ ನಾಶಿರ ಬಾಗಿರುವೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಗುರು ಬಗ್ಗೆ. ನೀವು ದಿನನಿತ್ಯದಲ್ಲಿ ಇದನ್ನು ಪಠಣ ಮಾಡಿ ಆನಂದಿಸಿ ಅಂತ ಹೇಳ್ತಾ thank you.